ಮೆಣಸಿನ್ಕಾಯಿನ ಪ್ರತಿಯೊಬ್ಬರು ಡೈಲಿ ಅಡುಗೆಗೆ ಯೂಸ್ ಮಾಡೇ ಮಾಡ್ತೀವಿ. ಪಾಟಿಂದ ಕುಯ್ಕೊಂಬಂದು ಡೈರೆಕ್ಟಾಗಿ ಅಡುಗೆಗೆ ಯೂಸ್ ಮಾಡೋ ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಜಾಗನೂ ಜಾಸ್ತಿ ಬೇಕಾಗಲ್ಲ. ಎಂಟರಿಂದ ಹತ್ತು ಇಂಚಿನ ಪಾಟ್ ಅಥವಾ ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಬೆಳ್ಕೋಬಹುದು. ವರ್ಷ ಇಡೀ ಮೆಣಸಿನ್ಕಾಯಿನ ಯಾವ ಟೈಮಲ್ಲಿ ಬೇಕಾದರೂ ಬೆಳ್ಕೋಬೋದು. ಆದರೆ ವಿಂಟರ್ ಮುಗಿಯೋ ಟೈಮಲ್ಲಿ ಫೆಬ್ರವರಿ ಅಥವಾ ಮಾರ್ಚಲ್ಲಿ ಹಾಕಿದರೆ ಸಮ್ಮರಲ್ಲಿ ತುಂಬ ಚೆನ್ನಾಗಿ ಕಾಯಿ ಬರುತ್ತೆ. ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ ಕೂಡ ಹಾಕೋಬಹುದು. ಮೆಣಸಿನ್ಕಾಯಿ ಗಿಡನ ಸೀಡ್ಸಿಂದ ಬೆಳಿಬೋದು ಅಥವಾ ನರ್ಸರಿಗಳಲ್ಲಿ ಚಿಕ್ಕ ಚಿಕ್ಕ ಸಸಿಗಳು ಬರುತ್ತೆ, ಸ್ಯಾಪ್ಲಿಂಗ್ಸ್, ಅದನ್ನು ತಂದು ಕೂಡ ಬೆಳಿಬಹುದು. ಒಣಮೆಣ್ಸಿನ್ಕಾಯಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದರೊಳಗಿರೋ ಸೀಡ್ಸ್ನ ಬಿಡಿಸ್ಬಿಟ್ಟು ಅದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಕೂಡ ಹಾಕ್ಬೋದು. ನರ್ಸರಿಗಳಲ್ಲಿ ಅಥವಾ ಶಾಪ್ಗಳಲ್ಲಿ ಈ ರೀತಿ ಪ್ಯಾಕೆಟ್ಗಳಲ್ಲಿ ಸಿಗುತ್ತೆ, ಇದನ್ನು ಕೂಡ ಹಾಕ್ಬೋದು. ಇದರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಅವರು ಕರೆಕ್ಟಾಗಿ ಜರ್ಮಿನೇಟ್ ಆಗುವಂಥ ಸೀಡ್ಸ್ನೇ ಹಾಕಿರ್ತಾರೆ. ಈ ರೀತಿ ಪ್ಯಾಕೆಟಲ್ಲಿ ಸಿಗುವಂಥ ಸೀಡ್ಸು ಒಳ್ಳೆ ಕಂಪ್ನಿದಾಗಿದ್ದರೆ ಅದಕ್ಕೆ ಕೆಮಿಕಲ್ ಟ್ರೀಟ್ಮೆಂಟ್ ಕೂಡ ಮಾಡಿರ್ತಾರೆ, ತುಂಬ ಬೇಗ ಜರ್ಮಿನೇಟ್ ಕೂಡ ಆಗುತ್ತೆ. ಮೆಣಸಿನ್ಕಾಯಿ ಬೀಜಗಳನ್ನ ಪಾಟಲ್ಲಿ ಅಥವಾ ಒಂದು ಟ್ರೇನಲ್ಲಿ ಹಾಕೋಬೇಕು. ಫಸ್ಟು ಸೀಡ್ಸ್ ಹಾಕಿ ಚಿಕ್ಕ ಚಿಕ್ಕ ಸಸಿಗಳನ್ನ ಮಾಡಿಕೊಂಡು ಆಮೇಲೆ ಬೇರೆ ಕಡೆಗೆ ಪಾಟಿಗೆ ಅಥವಾ ಗ್ರೋ ಬ್ಯಾಗ್ ಅಥವಾ ನೆಲಕ್ಕೆ ಶಿಫ್ಟ್ ಮಾಡ್ಕೋಬೇಕು. ಸೀಡ್ಸ್ ಹಾಕೋದಕ್ಕೆ ಕೋಕೋಪೀಟ್ ಮತ್ತು ವರ್ಮಿ ಕಾಂಪೋಸ್ಟ್ ಇದೆರಡೂ ಈಕ್ವಲ್ ಆಗಿ ತಗೋಬೋದು. ಸೀಡ್ಸ್ ಹಾಕೋದ್ರ ಬಗ್ಗೆ ಈಗಾಗಲೇ ತುಂಬ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಹಾಗಾಗಿ ನಾನು ಇದರಲ್ಲಿ ಡೈರೆಕ್ಟಾಗಿ ಗಿಡ ಬಂದ ಮೇಲೆ ತೋರಿಸ್ತಾ ಇದ್ದೀನಿ. ಹತ್ತು ದಿನದೊಳಗೆ ಜರ್ಮಿನೇಟ್ ಆಗುತ್ತೆ. ಇಪ್ಪತ್ತು ದಿನಕ್ಕೆ ಮೂರರಿಂದ ನಾಲ್ಕು ಎಲೆಗಳು ಬಂದಿರುತ್ತೆ. ಆವಾಗ ನೀವು ಈ ಗಿಡಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬಹುದು. ಇದಕ್ಕೆ ಪಾಟಿಂಗ್ ಮಿಕ್ಸ್, ಮರಳು, ಮಣ್ಣು ಮತ್ತು ಕಾಂಪೋಸ್ಟ್ ಈ ಮೂರನ್ನು ಈಕ್ವಲ್ ಆಗಿ ಹಾಕೋಬೇಕು. ಇದ್ರ ಜೊತೆಗೆ ನೀಮ್ ಪೌಡರ್ನ ಮಿಕ್ಸ್ ಮಾಡಿಕೊಂಡ್ರೆ ಯಾವುದೇ ಫಂಗಿಸೈಡ್ ಹಾಕೋ ಅವಶ್ಯಕತೆ ಇರಲ್ಲ. ಒಂದೇ ಪಾಟಲ್ಲಿ ಮೂರರಿಂದ ನಾಲ್ಕು ಗಿಡಗಳನ್ನ ಹಾಕಿದರೆ ಗಿಡಕ್ಕೆ ಸಿಗಬೇಕಾಗಿರೋ ಪೋಷಕಾಂಶಗಳು ಕಡಿಮೆ ಆಗಿ ಕಾಯಿ ಸರಿಯಾಗಿ ಬಿಡೋದಿಲ್ಲ. ಹಾಗಾಗಿ ಎಂಟು ಇಂಚ್ ಅಥವಾ ಹತ್ತು ಇಂಚಿನ ಪಾಟ್ ಆದರೆ ಒಂದೇ ಗಿಡನ ನೆಡಬೇಕು. ದೊಡ್ಡ ಸೈಜಿನ ಗ್ರೋ ಬ್ಯಾಗ್ ತೊಗೊಂಡ್ರೆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಂಟು ಇಂಚಾದರೂ ಗ್ಯಾಪ್ ಇರಬೇಕು. ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಹಾಕಿರೋರು ಗಿಡ ನೆಟ್ಟ ಮೇಲೆ ಒಂದು ವಾರ ನೆರಳಲ್ಲಿಡಬೇಕು, ಆಮೇಲೆ ಪೂರ್ತಿ ಬಿಸಿಲಲ್ಲಿಡಬೇಕು. ಮೆಣಸಿನ್ಕಾಯಿ ಗಿಡಕ್ಕೆ ತುಂಬ ಬಿಸಿಲು ಬೇಕೇ ಬೇಕು. ಬಿಸಿಲು ಕಡಿಮೆ ಆಗಿ ನೆರಳು ಜಾಸ್ತಿ ಆದರೆ ಅದರಲ್ಲಿ ಕಾಯಿ ಬಿಡಲ್ಲ. ಗಿಡ ಆರು ಇಂಚ್ ಉದ್ದ ಬೆಳೆದ್ಮೇಲೆ ಅದನ್ನು ಚಿವುಟ್ಬಿಟ್ಟು ಅದ್ರ ಪಕ್ಕ ಬ್ರಾಂಚಸ್ ಬೆಳೆಯೋಕ್ಕೆ ಬಿಡಬೇಕು. ಪಿಂಚಿಂಗ್ ಮಾಡದೆ ಹೋದರೆ ಗಿಡ ಉದ್ದ ಬೆಳೆಯುತ್ತೆ, ಆವಾಗ ಕಾಯಿಗಳು ಜಾಸ್ತಿ ಬಿಡಲ್ಲ. ಪಿಂಚಿಂಗ್ ಮಾಡಿದಾಗ ಬ್ರಾಂಚಸ್ ಜಾಸ್ತಿ ಆಗುತ್ತೆ, ಗಿಡ ಬುಷಿಯಾಗಿ ಬೆಳೆಯುತ್ತೆ, ಕಾಯಿಗಳು ತುಂಬ ಬರುತ್ತೆ. ಸೀಡ್ಸ್ ಹಾಕಿ ಎರಡು ತಿಂಗಳಷ್ಟರೊಳಗೆ ಹೂ ಬರುತ್ತೆ. ಮೆಣಸಿನ್ಕಾಯಿ ಗಿಡದಲ್ಲಿ ಅದೃಷ್ಟಕ್ಕದು ಪಾಲಿನೇಷನ್ ಆಗುತ್ತೆ. ದುಂಬಿಗಳು ಬರಲೇಬೇಕು ಅಂತ ಇಲ್ಲ, ಸೆಲ್ಫ್ ಪಾಲಿನೇಷನ್ ಅಂತ ಹೇಳ್ತಾರೆ. ಸನ್ಲೈಟಿಂದ ಅಥವಾ ಗಾಳಿಯಿಂದ ಅದೃಷ್ಟಕ್ಕದು ಪಾಲಿನೇಷನ್ ಆಗುತ್ತೆ. ಹೂವಿನ ಸ್ಟೇಜಲ್ಲಿ ನೀರು ತುಂಬ ಜಾಸ್ತಿ ಹಾಕಬಾರ್ದು. ನೀರು ಜಾಸ್ತಿ ಆದರೆ ಹೂ ಡ್ರಾಪ್ ಆಗ್ಬೋದು. ಹಾಗಾಗಿ ಮಣ್ಣು ಡ್ರೈ ಆದಮೇಲೆ ನೋಡಿಕೊಂಡು ಹಾಕಬೇಕು. ಮಣ್ಣು ತುಂಬ ಗಟ್ಟಿಯಾದಾಗೆ ಹದಿನೈದು ದಿನಕ್ಕೊಂದ್ಸಲ ಮಣ್ಣನ್ನು ಕುಬುಕ್ಬಿಟ್ಟು ಲೂಸ್ ಮಾಡ್ತಾ ಇರಬೇಕು. ಈ ಮೆಣಸಿನ್ಕಾಯಿ ಗಿಡಕ್ಕೆ ಹುಳುಗಳ ಕಾಟ ಜಾಸ್ತಿ, ಹಾಗಾಗಿ ತಿಂಗಳಲ್ಲಿ ಎರಡು ಸಲ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇರಬೇಕು. ಆರ್ಗ್ಯಾನಿಕ್ ಆಗಿರೋ ಕಾಂಪೋಸ್ಟೇ ಹಾಕಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೊಂದ್ಸಲ ಯಾವುದೇ ಕಾಂಪೋಸ್ಟ್ನ ಹಾಕ.